ನಾನು ನಿಮ್ಮ pratheek ಮಾತಾಡ್ತಿದ್ದೀನಿ. ನಾನು ಇವತ್ತಿಂದು ವೀಡಿಯೊ ಏನಂದರೆ, ನನ್ನ ಮಗ ಅಂದರೆ ಕೊನೆಗಂತ ನೋಡ್ತಾರೆ ಗೊತ್ತಾಗುತ್ತೆ ಯಾರು ಅಂತ. ಅದು ನಮ್ಮ ಫ್ರೆಂಡ್ಸಿಗೆ ಈಗಲೇ ಗೊತ್ತಾಗೈತೆ ಯಾರು ಅಂತ. ಅದು ಒಬ್ಬಂಗೆ ಮಾತ್ರ ಗೊತ್ತಾಗಿರೋದು, ಯಾರಿಗೂ ಗೊತ್ತಿಲ್ಲ. ಅವನಿಗೂ ಗೊತ್ತಿರ್ಬೋದು ಹಾಕ್ತೀನಿ ಅಂತ ಯೂಟ್ಯೂಬ್ಗೆ. ನೀವು ಕೊನೆಗಂತ ನೋಡ್ತಾ ಇರಿ, ನಗ್ತಾ ಇರಿ, ಆಯಿತಾ ಫ್ರೆಂಡ್ಸ್? ಈಗ ನಮ್ಮ ಅಮ್ಮನಿಗೆ ಬೆಲ್ಲ ಬೇಕಂತೆ, ಹೋಗಿ ತಗೊಬರೋದು. ನೀವು ಬರಬೇಡಿ, ನಿನ್ನೆನೇ ಹೇಳಿದ್ದೀನಿ, ನಾನೇ ಹೋಗಿ ಬರ್ತೀನಿ. ಬನ್ನಿ, ಬಾಗ್ಲಾಕದ ಮತ್ತೆ ಬನ್ನಿ ಬನ್ನಿ. ನಾನಿವತ್ತು ಹೋಗ್ತಿರೋದು ಸ್ಕೂಟಿಲಿ, ಸ್ಕೂಟಿ. ಬನ್ನಿ. ಹಾಗಂತ ದುಡ್ಡೇ ತಗೊಂಡಿಲ್ಲ, ವೀರೇ ಮಾಡ್ತೀರಪ್ಪ. ನಾನು ವೀರ ಮಾಡ್ತಿದ್ದೀನಿ, ದುಡ್ಡೇ ತರೋದು ಮತ್ತೆ. ಹೀಗೇನೆ ನನಗೆ ಒಂದೊಂದು ಟೈಮು ಮರು ಆಗುತ್ತೆ, ಮರು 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 ಕಾಯಿಲೆ. ಸ್ಕೂಲಲ್ಲೂ ಅಷ್ಟೇ, ನನ್ನ ಫ್ರೆಂಡ್ಸ್ನೇ ಕೇಳಿ, ಮರು ಕಾಯಿಲೆ ನನಗೆ. ಅದು ಒಬ್ಬ ಇದ್ದಾನೆ, ಅದೇ ಇವತ್ತು ಫೇಸ್ ತೋರಿಸ್ತೇನೆ, ಅವನಂತೂ ಕೇಳಂಗೆ ಬಿಡಿ. ಅವನು ಬರೀ ಹುಡ್ಗಿರು ಹುಡ್ಗಿರು ಅಂತ ಹುಡುಗಿರ ಮುಂದೆನೇ ಹೋಗಿ ಮಾತಾಡಿಸ್ತೇನೆ. ಅದು ಎಷ್ಟನೇ ಕ್ಲಾಸ್ ಅಂತಲೂ ಹೇಳ್ಬಾರ್ದು. ಅವನು ನೋಡಿದ್ರೆ ಫುಲ್ಲು ಹುಡ್ಕಾಯ್ತಾನೆ. ಆ ಗೊತ್ತಿರೋದು ಒಬ್ಬನಿಗೆ, ನನಗೂ ಮತ್ತು ಅವನಿಬ್ಬರು ಗೊತ್ತು, ನಾನು ಮತ್ತು ಇನ್ನೊಬ್ಬ ಜಾಯಲ್ ಅಂತ, ಅವನಿಗೆ ಗೊತ್ತು. ಬನ್ನಿ ಹೋಗೋದ, ಬನ್ನಿ ಹೋಗೋದ. ನಮ್ಮದು ನಮ್ಮದು ಸ್ಕೂಟಿ ಇರೋದು ಸ್ಟಾರ್ಟ್ ಮಾಡೋಕ್ಕೆ ಒಂಚೂರು ಲೇಟ್ ಇದೆ ಸ್ಟಾರ್ಟ್ ಆಗೋದು. ಬನ್ನಿ ಹೋಗೋಣ. ಜಾಯಲ್, ನಾನೇ ಬಂದಂಗೆ ಹೇಳಿ ಹೆಂಗೈತೆ ಅಂತ ವೀಡಿಯೋ, ಆಯಿತಾ? ಈ ಕಮೆಂಟ್ ಸುಷ್ಮಾನ ಬರ ಇನ್ನೇ ಹೇಳು. ಬನ್ನಿ ಹೋಗೋಣ. ಈ ಗಲಿ ಗಲೀಲೆಲ್ಲ ಓಡಿಸ್ಬೇಕು. ಬನ್ನಿ ಬನ್ನಿ. ನೀವು ಅನ್ಕೋಬೋದು ಇವನೇನು ಈ ಥರ ಮಾತಾಡ್ತಾನೆ ಅಂತ. ನಾನು ಆಗ್ಲಿಂದ ನನ್ನ ಆಗ್ಲಿಂದ ಹಂಗೇನೆ ನೆನ್ನುನು ಹಾಕಿದ್ದೀನಿ ವೀಡಿಯೋದಲ್ಲಿ, ನಾ ಮಾತಾಡೋದೆ ಹಾಗೆ ಅಂತ. ಬನ್ನಿ ಹೋಗೋದ. ನಾನು ಹೋಗ್ತಿರೋದು ಒಂದು ಮೇಲೆ ಆಯಿತಾ? ಬಂದ್ವಿ ಬಂದ್ವಿ ಬಂದ್ವಿ. ಬನ್ನಿ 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 ಬಂದೆ ಬಂದೆ, ಇಲ್ಲೇ ಬಂದೆ ಬಂದೆ. ಬನ್ನಿ, ಇದೇ ಅಂಗಡಿಯಲ್ಲಿ ಬಂದಿರೋದು.